ದಾಸರಹಳ್ಳಿ ಕ್ಷೇತ್ರದ ಎಲ್ಲ ಮಹಾಜನತೆಗೆ ಬಾಗಲಗುಂಟೆ ಮಾರಮ್ಮ ತಾಯಿಯ ಹಬ್ಬದ ಶುಭಾಶಯಗಳು. ಅದೇ ರೀತಿ ಮೇದ್ರಳ್ಳಿಲು ಗ್ರಾಮ ದೇವತೆಯ ಹಬ್ಬದ ಶುಭಾಶಯಗಳು. ಇತ್ತೀಚೆಗೆ ಪ್ರತಿ ವರ್ಷವೂ ನಾವು ಈ ಮಾರಮ್ಮ ಜಾತ್ರೆ ಹಾಗೂ ನಮ್ಮ ಮೇದ್ರಳ್ಳಿಯ ಗ್ರಾಮ ದೇವತೆಯ ಹಬ್ಬವನ್ನು ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ತಾಯಿಯ ಆಶೀರ್ವಾದ ನಮ್ಮೆಲ್ಲ ಜನತೆಗೆ, ಮಹಾಜನತೆ ಮೇಲೆ ಇರಲಿ ಅಂತ ಬೇಡ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಮುಂದೆ ಚುನಾವಣೆ GBA greater Bengaluru ಪ್ರಾಧಿಕಾರ ಅಂತ ಒಂದು GBA ಅಂತ ಮಾಡಿದ್ದಾರೆ ಈ ಸರ್ಕಾರದವರು, ಕಾಂಗ್ರೆಸ್ ಸರ್ಕಾರದವರು ಅವರ ಮನ ಬಂದಂತೆ ಒಂದು ರಚನೆ ಮಾಡಿದ್ದಾರೆ. ಅದೇ ರೀತಿ ಎಲ್ಲ ವಾರ್ಡ್ಗಳನ್ನು ಅವ್ರು ಯಾವ ರೀತಿ ರಚನೆ ಮಾಡಿದ್ದಾರೆ ಅಂತ ಹೇಳಕ್ಕೆ ಬಂದರೆ, ಒಂದು ಗ್ರಾಮದಲ್ಲೇ ಎರಡೆರಡು ಮೂರು ಮೂರು ವಾರ್ಡ್ಗೆ ಹಂಚಿದ್ದಾರೆ. ಒಂದು ಗ್ರಾಮನ 3 ವಾರ್ಡ್ಗೆ ಹಂಚಿದ್ದಾರೆ. ಒಂದು ಗ್ರಾಮನ ಒಂದೇ ವಾರ್ಡ್ಗೆ ಹಂಚಿದ್ರೆ ಅಲ್ಲಿನ ದಾಖಲಾತಿಗಳು ಪ್ರತಿಯೊಂದು ಮಾಡೋಕ್ಕೆ ಅನುಕೂಲ ಆಗುತ್ತೆ. ಮತ್ತು ಹಿಂದೆ ಇದ್ದಂಥ ವಾರ್ಡ್ಗಳಲ್ಲಿ ಒಂದು ವಾರ್ಡನ್ನು 3 ವಾರ್ಡು 4 ವಾರ್ಡು ಆ ರೀತಿ ಹಂಚ್ಬಿಟ್ಟಿದ್ದಾರೆ. ಭಾಳಷ್ಟು ಅವೈಜ್ಞಾನಿಕವಾಗಿ ನಾವು ಅದು ಹೇಳಕ್ಕೆ ಬರೋಲ್ಲ, ಅಬ್ಜೆಕ್ಷನ್ ಮಾಡೇ ಮಾಡ್ತೀವಿ. ಮುಂದೆ ನಾವು ಎಲ್ಲ ವಾರ್ಡಲ್ಲೂ ಪ್ರತಿ ವಾರ್ಡಲ್ಲೂ ಅಬ್ಜೆಕ್ಷನ್ ಲೆಟರ್ ಕೊಡೋಕ್ಕೆ ನಾವು ತಯಾರಿ ಮಾಡ್ಕೊತಾ ಇದ್ದೀವಿ. ಸಿದ್ಧತೆ ನಾವು ಇಲ್ಲಿ ಚುನಾವಣೆ ಮಾಡ್ತಾರೆ ಅಂತ ನಾವು ಯಾವುದೇ ಕಾರಣಕ್ಕೂ ಸಿದ್ಧತೆನೇ ಮಾಡ್ಕೊತಾ ಇಲ್ಲ. ಯಾಕಂದ್ರೆ ಸಿದ್ಧತೆ ಇವರು ಚುನಾವಣೆ ನಡೆಸಲ್ಲ, ಸುಮ್ಮನೆ ಅಬ್ಜೆಕ್ಷನ್ ಮಾಡಬೇಕು, ಏನೋ ಅವ್ರ ಮನ ಬಂದಂತೆ ಅವ್ರಿಗೆ ಇಷ್ಟ ಬಂದಂಗೆ ಅವ್ರಿಗೆ ಯಾರ್ಯಾರು ಬೇಕು ಕಾರ್ಪೊರೇಟ್ಗಳು ಕಾಂಗ್ರೆಸ್ ಅವ್ರು ಗೆಲ್ತಾರೆ ಅನ್ನೋ ವಿಚಾರ ಇದೆಯಲ್ಲ, ಆ ವಿಚಾರದಲ್ಲಿ ಅವ್ರವ್ರಿಗೆ ಹೇಗೆ ಹೇಗೆ ಬೇಕೋ ತಕ್ಕಂತೆ ಅವರು ವಾರ್ಡ್ಗಳನ್ನ ವಿಂಗಡಣೆ ಮಾಡಿದ್ದಾರೆ. ಇದು ನಾವು ಅಬ್ಜೆಕ್ಷನ್ ಮಾಡೋಕ್ಕೆ ಇಷ್ಟಪಡ್ತೇನೆ. ಯಾವುದೇ ಒಂದು ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು. ಅದು ಬಿಟ್ಟು ನಿಮ್ಮ ವೈಯಕ್ತಿಕವಾಗಿ ನಿಮ್ಮ ಪಕ್ಷಕ್ಕೆ ಲಾಭ ಆಗುತ್ತೆ ಅನ್ನೋ ರೀತಿಲಿ ನೀವು ಈ ಗ್ರೇಟರ್ ಬೆಂಗಳೂರನ್ನ ವಿಂಗಡಣೆ ಮಾಡಿದ್ದೀರಾ. ಇದನ್ನು ನಾನು ದಾಸರಹಳ್ಳಿ ಕ್ಷೇತ್ರದ ಮಂಡಲದ ಅಧ್ಯಕ್ಷ ಆದ್ರೂ ಅದನ್ನು ಅಬ್ಜೆಕ್ಷನ್ ಮಾಡೋಕ್ಕೆ ಇಡೀ ನಮ್ಮ ಕ್ಷೇತ್ರದ ಪರವಾಗಿ ಅಬ್ಜೆಕ್ಷನ್ ಲೆಟರ್ಗಳನ್ನ ತಯಾರು ಮಾಡಿ ಹಾಕೇ ಹಾಕಿಸ್ತೀವಿ. ನೀವು ಸರ್ಕಾರ ಯಾವ ರೀತಿ ಕೈಗೆ ಒಂದು ಕಾನೂನು ಅಚ್ಚುಕಟ್ಟಲ್ಲಿ ಮಾಡಿಕೊಡಿ. ಎಲ್ಲ ಗ್ರಾಮಗಳನ್ನ ಒಂದೇ ವಾರ್ಡ್ಗೆ ಬರೋಂಗೆ ನಮ್ಮ ದಾಸರಹಳ್ಳಿ ಕ್ಷೇತ್ರನ 2 ಭಾಗ ಮಾಡಿದ್ದೀರಾ. ಈ ಕಡೆ ನಾರ್ತ್ಗೆ 8 ವಾರ್ಡ್ ಮಾಡಿದ್ದೀರಾ, ವೆಸ್ಟ್ಗೆ 10 ವಾರ್ಡ್ ಮಾಡಿದ್ದೀರಾ. ಜನಸಂಖ್ಯೆ ಇರೋದು ರೋಡಿಂದ ಈಚೆಗೆ 2,70,000, ರೋಡಿಂದ ಆಚೆಗೆ ಆ ಕಡೆ ಇರೋದು 2,10,000. ಅಂಥದ್ರಲ್ಲಿ ಅಲ್ಲಿ 2,10,000ಕ್ಕೆ 10 ವಾರ್ಡ್ ಮಾಡಿದ್ದೀರಾ, 2,70,000ಕ್ಕೆ 8 ವಾರ್ಡ್ ಮಾಡಿದ್ದೀರಾ. ಎಷ್ಟು ನಿಮ್ಮಲ್ಲಿ ಇದಿದೆ ಅಂದರೆ, ಅವೈಜ್ಞಾನಿಕವಾಗಿ ಮಾಡಿದ್ದಾರೆ ಅಂದರೆ ಆ ಜನಸಂಖ್ಯೆ ಆಧಾರ ಆಯಾ ವಾರ್ಡಲ್ಲಿ ಎಷ್ಟೆಷ್ಟಿತ್ತೋ ನೋಡಿಕೊಂಡು ಎಲ್ಲೆಲ್ಲಿ ಸಂಬಂಧಪಟ್ಟು ಸ್ವಲ್ಪ ಆ ಥರ ಹತ್ರ ಏನು ಮಾಡ್ತೀರಾ? ಆ ಥರ ಹತ್ರ ಮಾಡೋವಂಥದ್ದು ಏನಿಲ್ಲ. ಇಷ್ಟೇ ವರ್ಷ ನಿಲ್ಲಿಸ್ಬಿಟ್ಟಿದ್ರೆ, 10 ವರ್ಷ ಆಯಿತು ನಾವು ಚುನಾವಣೆ ಮಾಡಿ.
ನಿಲ್ಲಿಸಿದ್ದೀರಾ, ಇನ್ನೂ ಒಂದು ವರ್ಷ ಕಾಲ ನೀಟಾಗಿ ಮಾಡಿ, ಎಲ್ಲರಿಗೂ ಅನುಕೂಲ ಆಗೋ ರೀತಿ ಮಾಡಿ, ನಿಮಗೂ ಜನರಲ್ಲಿ ಒಂದು ವಿಶ್ವಾಸ ಬರುತ್ತೆ, ಇಲ್ಲ ಒಳ್ಳೆ ರೀತಿ ಮಾಡಿದ್ದಾರೆ ಅಂತ. ಈಗ ನೀವು ಮಾಡಿರೋ ಒಂದು ಅವೈಜ್ಞಾನಿಕವಾಗಿ ಮಾಡಿರುವಂಥ ವಾರ್ಡ್ಗಳು ನಾವು ಯಾವುದೇ ಕಾರಣಕ್ಕೂ ಅಬ್ಜೆಕ್ಷನ್ ಮಾಡೋಕ್ಕೆ ಇಷ್ಟಪಡ್ತೇನೆ. ಯಾವುದೇ ರೀತಿಯ ಚುನಾವಣೆಯನ್ನು ನಾವು ಎದುರ್ಸೋಕ್ಕೂ ಶಕ್ತಿ ಇದ್ದೀವಿ. ಯಾವುದೇ ರೀತಿ ನೀವು ಹೇಳ್ದಂಗೆ ನಾವೇನು ಕುಂತಿಲ್ಲ, ನಾವು ಎದುರ್ಸೋಕ್ಕೂ ರೆಡಿ ಇದ್ದೀವಿ. ಆದರೆ ನೀವು ಮಾಡಿರುವಂಥ ಈ ಕಾನೂನಿನ ಚೌಕಟ್ಟಿನಲ್ಲಿರುವಂಥ ನಿಮಗೆ ಗೆಲುವು ಬರಲಿ ಅನ್ನೋ ಉದ್ದೇಶಕ್ಕೆ ಮಾಡಿದಿರಲ್ಲ, ಇದು ತಪ್ಪು, ತಪ್ಪು, ತಪ್ಪು. ನಾನು ದಾಸರಹಳ್ಳಿ ಮಂಡಲದ ಕ್ಷೇತ್ರದ ಅಧ್ಯಕ್ಷ ಸೋಮಶೇಖರ್ ಅಂತ. ದಯವಿಟ್ಟು ಇನ್ನು ಮುಂದೆ ಅದು ಸರಿಯಾದ ಮಾರ್ಗಸೂಚಿಗಳನ್ನು ನೀಡಿ ಜನರಿಗೆ ಅನುಕೂಲ ಆಗೋ ರೀತಿ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಹಿಂದೆ ಬೆಂಗಳೂರು ನಗರ ಪಾಲಿಕೆ ಅಂತಿತ್ತು, ಆಮೇಲೆ ಬೃಹತ್ ಬೆಂಗಳೂರು ನಗರ ಪಾಲಿಕೆ ಆಯಿತು, ಈಗ GBA ಆಗಿದೆ ಸರ್. ಈ GBA ಆಗಿದ್ರೆ ನಿಮ್ಗೆ ತೃಪ್ತಿ ತಂದಿದೆ ಸರ್?
ಯಾವುದೇ ಕಾರಣಕ್ಕೂ GBA ಮಾಡಿದಿರ, ಇವರ ಇಷ್ಟಾನುಸಾರವಾಗಿ ಸರ್ಕಾರದವ್ರಿಗೆ ಏನೇನು ಬೇಕೋ ಆ ರೀತಿ ಮಾಡ್ಕೊಂಡಿದ್ದಾರೆ. ಅವರು ಯಾವ ಐದು ಮಂಡಲ ಮಾಡಿದ್ದಾರೆ, ಐದು ಭಾಗದಲ್ಲೂ ಒಂದೊಂದು ಮೇಯರ್ ಮಾಡಬೇಕು ಅಂತ ಏನೆಲ್ಲ ಮಾಡಿ ಬೆಂಗಳೂರಲ್ಲಿ 5ಕ್ಕೆ 5 ಹಿಡಿಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ. ಅದೆಲ್ಲ ನಿಮ್ಮ ಕನಸು, ಅವೆಲ್ಲ ಸುಳ್ಳು. 5ಕ್ಕೆ ಯಾವುದೇ ಕಾರಣಕ್ಕೂ ಒಂದಕ್ಕೂ ಹಿಡಿಯಲ್ಲ ರೀ ನೀವು. ಈ ಥರ ಅನ್ಯಾಯ ಮಾಡಿರೋರಿಗೆ ನಿಮ್ಗೆ ಯಾರು ಓಟ್ ಹಾಕ್ತಾರೆ? ನಿಮ್ಮ ಭಾವನೆಗಳು ಅಷ್ಟೇ, ನೀವು ಮಾಡ್ಕೊತಾ ಇರೋದು ಭಾವನೆಗಳು. ನಾವೇ ಗೆಲ್ಲಬೇಕು, ನಾವೇ ಯಾವುದೇ ಕುತಂತ್ರದ ರಾಜಕಾರಣ ಮಾಡಿದ್ರು BJP ಪಕ್ಷದವ್ರ ಮುಂದೆಗಡೆ ಏನು ನಡೆಯಲ್ಲ. ನ್ಯಾಯವಾಗಿ, ನ್ಯಾಯ ರೀತಿಯಲ್ಲಿ, ಸತ್ಯ ಧರ್ಮದ ಮಾರ್ಗದಲ್ಲೇ ನಾವು ಕೆಲಸ ಮಾಡಿ ಗೆದ್ದೇ ಗೆಲ್ಸ್ಕೊತೀವಿ. 5 ನಗರ ಪಾಲಿಕೆಯ ಮೇಯರ್ಗಳನ್ನು ಗೆಲ್ಸ್ಕೊತೀವಿ. ಕಾದ್ ನೋಡಿ ಕಾಂಗ್ರೆಸ್ನವರೇ.